ಆತ್ಮೀಯರೇ, ಶ್ರೀ ಸಿದ್ಧಾರೂಢ ಕಥಾಮೃತದ ಅಧ್ಯಾಯಗಳನ್ನು ಈಗಾಗಲೇ ನಾನು ವಿಡಿಯೋಗಳನ್ನು ಮಾಡುತ್ತಿದ್ದು ಅವುಗಳನ್ನು ತಾವೂ ಸಹ ನೋಡಿದ್ದೀರಾ. ಆ ಕಥಾಮೃತದ 1ರಿಂದ 56 ಅಧ್ಯಾಯಗಳನ್ನು ಓದಿದ ನಂತರ ತಮ್ಮ ಜೀವನದಲ್ಲಿ ಒಂದು ಲೀಲೆಗಳು, ಪವಾಡಗಳು ನಡೆಯಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಕೆಲವರ ಜೀವನದಲ್ಲಿ ಆ ಒಂದು ಅಧ್ಯಾಯಗಳನ್ನು ನೋಡಿದ ನಂತರ, ಆ ಅಧ್ಯಾಯಗಳನ್ನು ಪಠಿಸಿದ ನಂತರ ಆದಂತಹ ಲೀಲೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡುತ್ತಿರುವೆನು. ಅವರ ಪವಾಡಗಳನ್ನು ದಿನಾಲು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಈ ದಿನ ನಾನು ಒಬ್ಬರ ಜೀವನದಲ್ಲಿ ನಡೆದಂತಹ ಪವಾಡ ಮತ್ತು ಅವರ ಕಷ್ಟದಿಂದ ಯಾವ ರೀತಿ ಪಾರಾದರು, ಅವರ ಸಮಸ್ಯೆ ಹೇಗೆ ಪರಿಹರಿಸಿತು ಅನ್ನುವುದನ್ನು ಈ ದಿನ ಒಂದು ಕಥೆಯ ಮೂಲಕ ಅವರ ಪವಾಡವನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ಆತ್ಮೀಯರೇ, ನಾನು ಮಾಡುತ್ತಿರುವ 1ರಿಂದ 56 ಅಧ್ಯಾಯಗಳ ಒಂದು ಶ್ರೀ ಸಿದ್ಧಾರೂಢ ಕಥಾಮೃತದ ವಿಡಿಯೋಗಳನ್ನು ತಾವೂ ಸಹ ಪೂರ್ತಿಯಾಗಿ ನೋಡಿ. ಆ ಅಧ್ಯಾಯಗಳನ್ನು ಪೂರ್ತಿಯಾಗಿ ತಿಳಿದುಕೊಂಡ ನಂತರ ತಮ್ಮ ಜೀವನದಲ್ಲಿ ಚಮತ್ಕಾರ ನೀಡುವಂತಹ ಘಟನೆಗಳು ನಡೆಯುತ್ತವೆ. ಆದ್ದರಿಂದ ಶ್ರೀ ಸಿದ್ಧಾರೂಢರ ಮೇಲೆ ಭಕ್ತಿ ಶ್ರದ್ಧೆಯನ್ನು ಇಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ತಮ್ಮ ಆತ್ಮವಿಶ್ವಾಸವನ್ನು, ಅವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಆದ್ದರಿಂದ ಈ ದಿನ ನಾನು ಅವರು ನಡೆಸಿದ ಲೀಲೆಯನ್ನು, ಅವರು ಮಾಡಿದ ಪವಾಡವನ್ನು ಈ ದಿನ ನಾನು ಈ ಒಂದು ಕಥೆಯ ಮೂಲಕ ತಿಳಿಸುತ್ತಿರುವೆನು. ಆದ್ದರಿಂದ ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಮುಂಬರುವ ದಿನಗಳಲ್ಲಿ ಶ್ರೀ ಸಿದ್ಧಾರೂಢರ ಲೀಲೆಗಳನ್ನು ಒಳಗೊಂಡ ವಿಡಿಯೋಗಳು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆನು. ಅದೇ ರೀತಿ ನನ್ನ ಜೀವನದಲ್ಲಿ ನಡೆದ ಪವಾಡ ಸಹ ತಮ್ಮ ಮುಂದೆ ತರುತ್ತಿರುವೆನು. ಇವುಗಳನ್ನು ಕೇಳಿ ಧನ್ಯರಾಗಿರಿ. ಶುಭವಾಗಲಿ ತಮಗೆ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಆತ್ಮೀಯರೇ, ತಮಗೆಲ್ಲರಿಗೂ ಶುಭವಾಗಲಿ. ಗುರುಕೃಪೆಯಿಂದ ನೀರು ಉಕ್ಕಿ ಬಂದದ್ದು. ಇವರ ಶ್ರೀ ಗುರು ಸಿದ್ಧಾರೂಢರ ಲೀಲೆಗಳನ್ನು ನೋಡೋಣ, ಅವರ ಪವಾಡಗಳನ್ನು ತಿಳಿಯೋಣ. ಅಸಾಧಾರಣ ಗುರು ಭಕ್ತಿಯನ್ನು ಹೃದಯದಲ್ಲಿ ತುಂಬಿಕೊಂಡು ಭಕ್ತನಿಗೆ ಸರಿಸಾಟಿ ಯಾರು ಅಂಥವರಿಗೆ ಕಾಮಧೇನು ಕಲ್ಪ ಶ್ರೀ ಸಿದ್ಧಾರೂಢರ ಪರಮ ಭಕ್ತಿಯನ್ನು ತುಂಬಿಕೊಂಡು ಶ್ರೀಮತಿ ಸುಂದ್ರಮ್ಮ ಮೈಲಾರೆ ಬೀದರದ ನಿವಾಸಿ. ಇವರ ಮೂಲ ಊರು ಬೀದರದ ಹತ್ತಿರ ಹಳ್ಳಿ ಮಾಸಿವಾಡ. ಈ ಮೊದಲು ಅವರು ಮಾಸಿಮಾಡದಲ್ಲಿ ಇರುತ್ತಿದ್ದರು. ಒಮ್ಮೆ ಸುಂದ್ರಮ್ಮನ ತಂಗಿಯನ್ನು ಅಲ್ಲಿ ಹತ್ತಿರದ ಮಾಡಬೋಳ ಹಳ್ಳಿಗೆ ಕೊಟ್ಟಿದ್ದರು. ಆ ತಂಗಿಯ ಮಗಳ ಮದುವೆಗಾಗಿ ಸುಂದ್ರಮ್ಮನಿಗೆ ಆಮಂತ್ರಣ ಹೋಗಿತ್ತು.
ಹೀಗಾಗಿ ತಂಗಿಯ ಮಗಳ ಮದುವೆಗೆಂದು ಸುಂದ್ರಮ್ಮ ಅವಳ ಅಪ್ಪ ಹಾಗೂ ಅವಳ 4 ವರ್ಷದ ಮಗ, 1 ವರ್ಷದ ಮಗಳನ್ನು ಕರೆದುಕೊಂಡು ಹೋಗಿದ್ದಳು. ಮದುವೆ ಮನೆಯಲ್ಲಿ 2 ದಿವಸ ಉಳಿದು ಮದುವೆ ಮುಗಿದುಕೊಂಡು ಊರಿಗೆ ಅಂದರೆ ಮಾಸಿ ಮಾಡಕ್ಕೆ ಹೋಗಬೇಕೆಂದು ತಯಾರಾದರು. ಅಷ್ಟರಲ್ಲಿ ಆ ಸಣ್ಣ 1 ವರ್ಷದ ಕೂಸಿಗೆ ತುಂಬ ಜ್ವರ ಬಂದು ಬಿಟ್ಟಿತು. ಅದು ಒಂದೇ ಸವನೆ ಹಲುಬ ಹತ್ತಿತು. ಹೀಗಾಗಿ ಬೇಸಿಗೆ ಬೇರೆ, ಹುಮನಾಬಾದ್ಗೆ ಹೋಗಿ ಡಾಕ್ಟರ್ ಕಡೆ ತೋರಿಸಿಕೊಂಡು ಹೋದರಾಯಿತು ಎಂದು ವಿಚಾರಿಸಿ ಬಸ್ಸು ಹತ್ತಿದರು. ಎಡವಿದ ಕಾಲೇ ಎಡುವುದು ಸಹಜ, ಅದರಂತೆ ದುಃಖದ ಮೇಲೆ ದುಃಖ ಬರುವುದು ಸಹಜ. ಅದರಂತೆ ಆ ಬಸ್ಸು 4 ಕಿಲೋಮೀಟರ್ ಹೋಗುವುದರಲ್ಲಿ ಅದರ ಕೆಳಗಿನ ಭಾಗದಲ್ಲಿ ಉರಿ ಕಾಣಿಸಿಕೊಂಡಿತು. ಕಂಡಕ್ಟರ್ ಎಲ್ಲ ಕುಳಿತ ಜನರಿಗೆ ಕೆಳಗೆ ಜಿಗಿರಿ ಎಂದು ಬಡಬಡಿಸತೊಡಗಿದ. ಎಲ್ಲರೂ ಕೆಳಗೆ ಜಿಗಿದರು. ಆದರೆ 2 ಸಣ್ಣ ಮಕ್ಕಳನ್ನು ತೆಗೆದುಕೊಂಡು ಜಿಗಿಯುವುದು ಹೇಗೆ? ಸಿದ್ಧಾರೂಢ ಅಪ್ಪ ಮಾಡಿದಂತಾಗಲಿ ಎಂದು ಒಳಗೆ ಕುಳಿತಳು. ಆ ಬಸ್ಸು ಉರಿಯುತ್ತಾ ಒಂದು ಕಡೆ ಸ್ವಲ್ಪ ಎಳೆದುಕೊಂಡು ಹೋಗಿ ನಿಂತು ಬಿಟ್ಟಿತು. ಅನಂತರ ಇವರೆಲ್ಲರೂ ಬಸ್ಸಿನಿಂದ ಇಳಿದರು. ಅಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಮದರಂಗಾಂವ್ ಕ್ರಾಸಿಗೆ ಹೋಗಿ ಇನ್ನೊಂದು ಬಸ್ಸಿಗಾಗಿ ಕಾಯುತ್ತಾ ಕುಳಿತರು. ಕೂಸಿಗೆ ಜ್ವರ ಇನ್ನಷ್ಟು ಹೆಚ್ಚಾಯಿತು. ಒಂದೇ ಸಮನೆ ಬಡಬಡಿಸುತ್ತಿತ್ತು, ಅಳುತ್ತಿತ್ತು. ಸಾಯಂಕಾಲದ ಹೊತ್ತು ಕೂಸಿಗೆ ನೀರಡಿಕೆಯಾಗಿತ್ತು. ಸಮೀಪದಲ್ಲಿ ನೀರಿಲ್ಲ. ಸ್ವಲ್ಪ ದೂರದಲ್ಲಿ ಒಂದು ಬಾವಿ ಕಾಣಿಸುತ್ತಿತ್ತು. ಅಲ್ಲಿಗೆ ಹೋಗಿ ನೀರು ತರುವುದು ಹೇಗೆ? ನೀರು ತರಬೇಕೆಂದು ಹೋದರೆ ಬಸ್ಸು ಹೋಗಿಬಿಟ್ಟರೆ ಏನು ಮಾಡುವುದು? ಮತ್ತೆ ಬೇರೆ ಬಸ್ಸು ಇಲ್ಲ, ಏನು ಮಾಡಬೇಕೆಂದು ದಿಕ್ಕು ತೋಚದಂತಾಯಿತು. ಕೂಸು ಚಡಪಡಿಸುವುದನ್ನು ನೋಡಲಾಗದೆ ತಾನೇ ಕಣ್ಣು ಮುಚ್ಚಿ ಕುಳಿತಳು. ಯಪ್ಪ ಸಿದ್ಧಾರೂಢ, ಈ ಕೂಸಿಗೆ ನೀರಡಿಕೆ ಆಗ್ಯದ, ಜ್ವರ ಬೇರೆ ಬಹಳ, ನಾನು ಇದರ ಅವಸ್ಥೆ ನನಗೆ ನೋಡಲಿಕ್ಕಾಗದು ಗುರುನಾಥ, ನಿನ್ನ ಪಾದಕ್ಕೆ ಒಪ್ಪಿಸಿದ್ದೇನೆ, ಏನು ಮಾಡ್ತಿ ಮಾಡು ಎಂದು ಕಣ್ಣು ಮುಚ್ಚಿ ನೆನೆಸಿ ಅಳುತ್ತಿದ್ದಳು. ಸುತ್ತೆಲ್ಲ ಹುಲ್ಲು ಬೆಳೆದಿತ್ತು, ದಿಕ್ಕು ತೋಚದಂತಾಗಿತ್ತು. ಕೂಸಿನ ಅವಸ್ಥೆ ಕಂಡು ಕರುಳು ಕಿತ್ತು ಬರುವಂತಾಗಿತ್ತು. ಆಕೆಯು ಗುರುವನ್ನು ಸ್ಮರಿಸಿ ಅಳುತ್ತಿದ್ದಳು. ಅಷ್ಟರಲ್ಲಿ ಕೂಸು ಚಟ್ಟನೆ ಜೋರಾಗಿ ಚೀರಿತು. ಆ ತಾಯಿಗೆ ಅನಿಸಿತು ಕೂಸು ಸತ್ತು ಬಿಟ್ಟಿತು ಎಂದು. ಪಟ್ಟನೆ ಕಣ್ಣು ತೆರೆದಳು. ಎದುರಿಗೆ ದೃಷ್ಟಿ ಹೋಯಿತು. ಅಲ್ಲಿ ಒಂದು ಬೊಗಸೆಯಷ್ಟು ತಗ್ಗು, ಆಕೆಗೆ ನಿಲುಕುವಷ್ಟು ಸಮೀಪದ ಆ ಸಣ್ಣ ತಗ್ಗಿನಲ್ಲಿ ನೀರು ಉಕ್ಕಿ ಬರತೊಡಗಿತು. ಆಶ್ಚರ್ಯವಾಯಿತು. ನಮ್ಮಪ್ಪ ಸಿದ್ಧಾರೂಢ ನನಗೆ ಇಲ್ಲಿಯೇ ನೀರು ಕೊಟ್ಟು ಬಿಟ್ಟ ಎಂದು ಕೂಸಿಗೆ ನೋಡಿದಳು. ಕೂಸು ರೋಧಿಸುತ್ತಿತ್ತು. ಕೂಡಲೇ ಒಂದು ಆಲದ ಮರದ ಎಲೆಯನ್ನು ಹರಿದು ಆ ತಗ್ಗಿನಿಂದ ನೀರನ್ನು ಎಲೆಯಲ್ಲಿ ಹಿಡಿದು ಕೂಸಿಗೆ ಕುಡಿಸಿದಳು. ಕೂಸು ನೀರು ಕುಡಿಯಲು ಸ್ವಲ್ಪ ಸಮಾಧಾನವಾಯಿತು. ಕೂಸಿಗೆ ಉಸಿರು ಮರಳಿ ಬಂದಂತಾಯಿತು. ಅವಳಿಗೆ ಗುರುವಿನ ಮಹಿಮೆ ನೆನೆಸಿ ಕೃತಜ್ಞತೆ ಭಾವದಿಂದ ಧನ್ಯತೆಯಿಂದ ನೆನೆಸುತ್ತಿದ್ದಳು. ಆಮೇಲೆ 5 ನಿಮಿಷ ಬಿಟ್ಟು ಆ ತಗ್ಗು ನೋಡಿದರೆ ಅಲ್ಲಿ ಒಂದು ಹನಿ ನೀರು ಇರಲಿಲ್ಲ. ಇದನ್ನು ಕಂಡು ಆ ತಾಯಿಗೆ ಇನ್ನಷ್ಟು ಆಶ್ಚರ್ಯವಾಯಿತು. ಇದೆಲ್ಲವೂ ಗುರುವಿನ ಲೀಲೆ ಎಂದುಕೊಂಡಳು. ನನ್ನ ಗುರುನಾಥ ಇವತ್ತು ನನ್ನ ಕೂಸಿಗೆ ಉಳಿಸಿಕೊಟ್ಟನು ಎಂದು ಗುರುವಿಗೆ ಕೃತಜ್ಞತೆಯನ್ನು ತೋರಿಸಿದಳು. ಅವಳ ಜೀವನ ಧನ್ಯವಾಯಿತು. ಶ್ರೀ ಸಿದ್ಧಾರೂಢ ಕೃಪೆಯಿಂದ ಬದುಕಿದ ಆ ಮಗಳು ಸಹ ಶ್ರೀ ಸಿದ್ಧಾರೂಢರಲ್ಲಿ ತುಂಬ ಭಕ್ತಿಯುಳ್ಳವಳಾಗಿದ್ದಾಳೆ. ಇಡೀ ಕುಟುಂಬ ಗುರುವಿನಲ್ಲಿ ಅಪಾರ ಭಕ್ತಿ ಉಳ್ಳವರಾಗಿದ್ದಾರೆ. ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಶ್ರೀ ಸಿದ್ಧಾರೂಢರವರ ಲೀಲೆಯನ್ನು ನೋಡೋಣ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡುತ್ತಿದ್ದು, ತಾವುಗಳು ಮೊದಲಿಗೆ ಈ ವಿಡಿಯೋಗಳನ್ನು ನೋಡಬೇಕಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ತಾವೇ ವಿಡಿಯೋ ಮೊದಲು ನೋಡಬಹುದು. ಶ್ರೀ ಸಿದ್ಧಾರೂಢರ ಲೀಲೆಗಳನ್ನು ತಿಳಿಯುತ್ತಾ ನಾವು ಸಹ ನಮ್ಮ ಜೀವನವನ್ನು ಸಾರ್ಥಕಪಡಿಸೋಣ. ಅದರ ಜೊತೆಯಲ್ಲಿ ನಮ್ಮ ಜೀವನದಲ್ಲಿರುವ ಕಷ್ಟ ಕಾರ್ಪಣ್ಯಗಳನ್ನು ಸಹ ದೂರಪಡಿಸೋಣ. ನೆಮ್ಮದಿಯ ಜೀವನವನ್ನು ಸಾಗಿಸೋಣ. ಇತರರಿಗೂ ಸಹ ಈ ಶ್ರೀ ಸಿದ್ಧಾರೂಢರ ಕಥಾಮೃತವನ್ನು, ಲೀಲೆಗಳನ್ನು ತಿಳಿಸೋಣ. ಅದಕ್ಕಾಗಿ ತಾವುಗಳು ಈ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ ಮತ್ತು ಒಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.